ನಾವು ಜರ್ನಲಿಸ್ಟ್ ಹೆಂಗೆ ಅಂದ್ರೆ, ಈಗ ನಾವು ಒಂದು ಬಸ್ಸಲ್ಲೇ ಸಂಚಾರ ಮಾಡಲಿ ಅಥವಾ ಟ್ರೈನಲ್ಲೇ ಹೋಗ್ಲಿ, ವಿಮಾನದಲ್ಲೇ ಹೋಗ್ಲಿ, ಅಥವಾ ನಡ್ಕೊಂಡೇ ಹೋಗ್ತಿರ್ಲಿ, ಫುಟ್ಪಾತಲ್ಲಿ ಸುಮ್ಮನೆ ನಿಂತಿರ್ಲಿ, ಅಕ್ಕಪಕ್ಕದವ್ರು ಏನ್ ಮಾತಾಡ್ತಾರೋ ಅದನ್ನು ಸುದ್ದಿ ಅಂತ ಪರಿಗಣಿಸ್ತೀವಿ ನಾವು. ನೀವು ಹೆಂಗೆ ಈಗ ಒಂದು ಜರ್ನಿ ಮಾಡ್ಬೇಕಾದ್ರೆ ಅಲ್ಲಿ ಯಾರೋ ಏನೋ ಮಾತಾಡಿದ್ದು ಹೆಂಗದು ಡೈಲಾಗ್ ಕನ್ವರ್ಟ್ ಆಗುತ್ತೆ, ಹೆಂಗ ಅದನ್ನ ನೀವು ಅಪ್ರೋಚ್ ಮಾಡ್ತೀರಿ, ಹೆಂಗ ಅದನ್ನ ಸ್ವೀಕಾರ ಮಾಡ್ತೀರಿ ಅಂತ?
ಈಗ ಅದೇ ನೀವು ನಿಮಗೆ ಅದೇ ನೀವು ಹೇಳ್ದಂಗೆ ಪಾಪ ನೀವು ಎಲ್ಲರೂ ಪ್ರಶ್ನೆಯಾಗೆ ಕಾಣ್ತಾರೆ ಎಲ್ಲ ಕಡೆನೂ. ನಿಮ್ಮ ನಿಮ್ಮ ನಿಮ್ಗೆ ಗಾಳಿ ಬೀಸ್ತಾ ಇದೆಯಾ ಅನ್ನೋದಕ್ಕಿಂತ ಅಲ್ಲಿ ಏನಾದರೂ ಆ ಗಾಳಿ ಏನಾದರೂ ಬೇರೆ ಏನಾದರೂ ಅಂದರೆ ನಾನು ಯಾವುದೋ ಹಿಂಗೆ ಮಾತಾಡ್ತಾ ಹೇಳಿದ್ದೆ, ಒಬ್ಬ ಮರಳು ಕಂಟ್ರಾಕ್ಟ್ರು ಬೀಚ್ ನೋಡಕ್ ಹೋಗ್ತಾನೆ, ಇದೆಲ್ಲ ಬಿಟ್ಬಿಟ್ಟು, ಅಂದರೆ ಈ ಸ್ಟ್ರೆಸ್ ಇರುತ್ತಲ್ಲ, ಅಲ್ಲಿ ನಾಲ್ಕು ಮೂಟೆ ಇದು ನಾಲ್ಕು ಲಾರಿ ಮರಳು ಹೋಗ್ಲಿ, ಅವನೊಂದ್ಸತಿ ಬೀಚ್ ನೋಡಕ್ ಹೋದ್ರೆ ಎಂಜಾಯ್ ಮಾಡ್ಬೇಕು ತಾನೆ ಬೀಚ್ನ, ಎಷ್ಟೊಂದು ಮರಳು ಸುಮ್ಮನೆ ಇದೆ ಅನ್ನೋ ಮೈಂಡ್ ಸೆಟ್ ಹೋಗ್ತಾನೆ.
ಪ್ರಶ್ನೆ ಅನ್ನೋಕ್ಕಿಂತ ಸುದ್ದಿ ನಮಗದು. ಹಾ, ಗಾಳಿ ಯಾಕೆ ಬೀಸಿದೆ? ಹೌದು. ಹೌದೌದು ಪಾಪ.
ಸೊ ಹಂಗೆ ಬಟ್ ನಮಗೆ ನೀವು ಹೇಳ್ದಂಗೆ ಕಲಿಕೆನೆ, ಪ್ರತಿಯೊಂದು ಮಾತುಕತೆನೂ ಕಲಿಕೆ, ಯಾರು ಏನು ಮಾತಾಡ್ತಾರೆ ಅಂತ ಅದು ತುಂಬ ನಮಗೆ ಇದಾಗುತ್ತೆ.
ಸೂಪರ್. ಹಾ. ಹ್ಮ್ ಹ್ಮ್ ಹ್ಮ್
ಇವತ್ತು ನಾವೇನೋ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಆ ಸಿನಿಮಾಗಳು ಜನಗಳಿಗೆ ಇಷ್ಟ ಆಗ್ತಾ ಇದೆ, ಆ ಸಂಭಾಷಣೆ ಹತ್ತಿರ ಇದೆ ಅಂತ ಹೇಳಿದಾಗ ನಮ್ಮ ಸುತ್ತಮುತ್ತ ನೋಡಿರೋದೆ.
ಹ್ಮ್ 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 ಹ್ಮ್
ಒಂದು ಹೋಟೆಲ್ಗೆ ಹೋಗ್ಲಿ ಅವ್ರೇನು ಮಾತಾಡ್ತಾರೆ, ಒಂದು ಪಬ್ಗೆ ಹೋದ್ರೆ ಅವ್ರೇನು ಮಾತಾಡ್ತಾರೆ, ಒಂದು ಪತ್ರಕರ್ತರ ಜೊತೆ ಕುತ್ಕೊಂಡಾಗ ಅವ್ರು ಹೆಂಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಏನು ನಾವು ದಿನನಿತ್ಯ ನೋಡ್ತೀವಿ ಅದು ವಾಸ್ತವದ ಅಂಶಗಳನ್ನ.
ಹ್ಮ್ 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 ಹ್ಮ್
ಈಗ ಸಿನಿಮಾ ಅಂತ ಹೇಳಿದ ತಕ್ಷಣ ಅದಕ್ಕೊಂದು ಸ್ಪೆಷಲ್ ಇದು ಕೊಡಬಾರ್ದು,
ಹ್ಮ್ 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 ಯಾಕೆ?
ಕತೆಗೆ ಅದರ ಇದಕ್ಕೆ ಏನು ನ್ಯಾಯ ಇದೆ ಅದನ್ನು ಒದಗಿಸ್ಬೇಕು. ಈಗ ಫಾರ್ ಎಕ್ಸಾಂಪಲ್ಲು, ನೀವು ಬೆಳಗ್ಗೆ ಎದ್ದಾಗ ಈಗೀಗ ಮೈಕ್ ಬಂದ್ಬಿಟ್ಟಿದೆ, ಅಂದರೆ ಇದು ಮೊದಲೆಲ್ಲ ಸೊಪ್ಪು ಮಾರೋರು ಒಂದು ಸೌಂಡ್ ಬರೋದು, ಸೊಪ್ಪೋ ಸೊಪ್ಪೋ ಅಂದ್ಕೊಂಡು ಅವ್ರದ್ದೇನೋ ಹೇಳೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಎಕ್ಸಾಕ್ಟ್ಲಿ, ಸೂಪರ್. ಹ್ಮ್
ಆದರೆ ಸಿನಿಮಾ ಅಂತ ಹೇಳಿದ ತಕ್ಷಣ ಹಸಿರು ಸೊಪ್ಪು, ಇದು ತಾಜಾ ಸೊಪ್ಪು ಇದೆಲ್ಲ ಸೇರಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಅದಲ್ಲ, ಅದು ಅದು ಕೇಳೋರ್ಗೆ ಇಲ್ಲ ಗುರು ಏನೋ ಸೊಪ್ಪು ಮಾರೋರು ಏನಕ್ಕೆ ಹಂಗೆ ಅಂದರೆ ಹಂಗೆ ನಾನು ಹೇಳಿದ್ದು ಒಂದು ಎಕ್ಸಾಂಪಲು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಡೀ ಸಿನಿಮಾ ಹಂಗೆ ಬರುತ್ತೆ. ಈಗ ಫ ಈಗ ಎಷ್ಟೋ ಮಿಡಲ್ ಕ್ಲಾಸ್ ಮನೆಗಳಲ್ಲಿ ತಂದೆ ಮಗ ಮಾತಾಡಲ್ಲ, ಎಷ್ಟು ಬೇಕೋ ಅಷ್ಟೆ.
ಹೌದು ಹೌದು.
ಅಮ್ಮ ಇಲ್ಲದೆ ಇದ್ರೆ ಅಂತೂ ಅಪ್ ಮಗ ಅಪ್ಪನ ಜೊತೆ ಮಾತಾಡೋ ಮಾತೇ ಇರಲ್ಲ, ಮುಖನೇ ನೋಡಲ್ಲ.
ಮುಖಾನೇ ನೋಡ್ರಲ್ಲ. ಹಾ,
ಅಮ್ಮ ಅಮ್ಮ ಅಂತ ಇದ್ರೆ ಏಯ್ ಇಲ್ಲ ಕಣ ಅವಳು ಇಷ್ಟೇ, ಎಲ್ಲೋದ್ಲು ಅಂತ ಕೂಡ ಕೇಳಲ್ಲ, ಅವನು ಹೊರಟೋಗ್ತಾನೆ.
ಹೌದೌದೌದು. ಹಾ ಹಾ
ಅಪ್ಪ ಬಂದ್ಬಿಟ್ಟು ಏನೇ ಅಂತ ಇದ್ರೆ ಅಮ್ಮ ಇಲ್ಲ, ಇಷ್ಟೇ ಇರುತ್ತೆ.
ಅಷ್ಟೇ.
ಇದನ್ನ ಸಿನಿಮಾಗಳಿಗೋ ಇಲ್ಲ ಸೀರಿಯಲ್ಗಳಿಗೋ ಹೋಗ್ಬಿಟ್ಟಾಗ ಅಪ್ಪ ತಿಂಡಿ ತಿಂದ್ರ, ಇಲ್ಲ ಮಗನೇ ನಿಂದಾಯ್ತೇನೋ ನೋಡೋ ಅಮ್ಮ ಇಲ್ಲ, ಇದಲ್ಲ ಇದು.
ಹಾ ಹೌದು ಹೌದೌದು.
ಸೊ ಅದು ಅದೊಂದು ಶಾರ್ಪ್ ಎಡ್ಜು ಸಿನಿಮಾಗೆ ಬೇಕು, ಅದೊಂದು ಮೀಟ್ರ್ ಅಂತ ಕರಿತೀವಿ.
ಸೂಪರ್.
ಅದು ನನಗೆ ಸೂರ್ಯ ಅವರು ಕಲಿಸಿದ್ದು.
ಹಾ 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 ಹಾ
ಮತ್ತು ನೀವು ಹೇಳ್ದಂಗೆ ನಮ್ಮ ದಿನನಿತ್ಯದ ಪರಿಸರ, ಬದುಕು.
ಜೀವನ. ಹ್ಮ್ ಹ್ಮ್ ರೈಟ್,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.